Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕಡಲೆಕಾಳು ಹುಣಸೆ ಹುಳಿ ನಾನು ಮಾಡೋದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಕಡಲೆಕಾಳು ಇಷ್ಟು ತೆಗೆದುಕೊಂಡಿದ್ದೀನಿ. ಮತ್ತು ಒಂಬತ್ತು ಒಣಮೆಣಸಿನ್ಕಾಯಿ ಹುರಿದಿರೋದನ್ನು ತೆಗೆದುಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ, ನೀವು ಬೇಕಂದರೆ ಹಸಿ ಕೊಬ್ಬರಿ ಇದ್ದರೂ ಕೂಡ ಇಟ್ಕೋಬೋದು. ಸ್ವಲ್ಪ ಕೊಬ್ಬರಿ ತೆಗೆದುಕೊಂಡಿದ್ದೀನಿ. ಇಷ್ಟು ಕೊತ್ತಂಬರಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ನಾವು ಸಾಂಬಾರು ಜೊತೆ ಬೆರೆಸೋದಕ್ಕೆ ಈರುಳ್ಳಿ, ಸಾಂಬಾರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಈರುಳ್ಳಿ ಇದ್ರೂ ಸರಿ, ಇಲ್ಲಾಂದರೆ ಈ ರೀತಿ ಸಣ್ಣಕ್ಕಿರೋ ಈರುಳ್ಳಿ ಇದ್ದರೂ ಕೂಡ ಸರಿಯೇ, ಅದಕ್ಕೆ ಬೆರೆಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಹುಣಸೆಹಣ್ಣನ್ನು ನಾನು ಒಂದು ಗೋಲಿ ಗಾತ್ರಕ್ಕಿಂತ ಸ್ವಲ್ಪ ಕಡಿಮೆನೇ ನೆನೆಸಿಟ್ಕೊಂಡಿದ್ದೀನಿ. ಇಷ್ಟು ಈ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಮತ್ತು ಮಿಕ್ಸ್ ಮಸಾಲೆ ಪುಡಿ ಬೇಕಾಗುತ್ತೆ. ಈಗ ಸಾಂಬಾರು ಮಾಡೋದನ್ನು ನೋಡೋಣ. ಮೊದಲು ನಾವು ಒಂದು ಬಾಣಲೆ ಇಟ್ಕೊಂಡು ಕಡಲೆಕಾಳನ್ನು ಹುರಿದಿಟ್ಕೋಬೇಕಾಗತ್ತೆ. ಹುರಿಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಹುರಿದಿಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹೊಡೆಯುತ್ತೆ, ಕಡಲೆಪಪ್ಪು ಥರ ಹೊಡೆಯುತ್ತೆ. ಆಗ ನೀವು ಸ್ಟವನ್ನು ಆಫ್ ಮಾಡ್ಕೊಂಬಿಡಿ. ನೋಡಿ, ಚೆನ್ನಾಗಿ ಬೆಳ್ಳ ಬೆಳ್ಳಗೆ ಹೊಡೀತಾ ಇದೆ. ಈಗ ನಾವು ಇದನ್ನು ಒಂದು ಪ್ಲೇಟ್ಗೆ ತೆಗೆದುಕೊಂಡ್ಬಿಡೋಣ. ನೋಡಿ, ಈ ರೀತಿ ಹೊಡಿಬೇಕು. ಅಷ್ಟು ತನಕ ನಾವು ಹುರಿಬೇಕಾಗತ್ತೆ. ಈಗ ನಾವು ಕಡಲೆಕಾಳನ್ನು ನೀರಲ್ಲಿ ತೊಳೆದಿಟ್ಕೊಳ್ಳೋಣ. ಈಗ ಮಿಕ್ಸಿ ಜಾರಿಗೆ ಒಣ ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದೀನಿ. ಒಂಬತ್ತು ಒಣಗಿದ ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿರೋದು ಪುಡಿ ಮಾಡ್ಕೊಳ್ಳೋಣ. ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದರ ಜೊತೆಗೆ ನಾವು ಕಾಳನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಳೋಣ. ಅಷ್ಟಾದರೆ ಸಾಕು. ಇದನ್ನು ಕೂಡ ತರತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಈಗ ನಾವು ಮಿಕ್ಸ್ ಮಸಾಲೆ ಪುಡಿ ಅಂದರೆ ಸಾಂಬಾರು ಪುಡಿ ಅಂತ ನಾನು ಇದು ಮಸೊಪ್ಪಿನ ಪುಡಿ ಅಂತ ಬಿಟ್ಟಿದ್ದೀನಿ. ಆ ಪುಡಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಸಾಂಬಾರು ಪುಡಿ ಇದ್ದರೆ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ಅದನ್ನು ಹಾಕ್ಕೋಬೋದು. ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಈ ಮಿ ಮಿಕ್ಸ್ ಮಸಾಲೆ ಪುಡಿನ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಟೊಮೆಟೊನ ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮತ್ತು ಈರುಳ್ಳಿ ಕೂಡ ಒಂದನ್ನು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ನಾನು ಸೇರಿಸ್ತಾ ಇದ್ದೀನಿ.
ಇಷ್ಟನ್ನು ನಾವು ನೀರು ಹಾಕಿ ಪೇಸ್ಟ್ ಮಾಡ್ಕೊಂಬಿಡೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಈಗ ನಾವು ಒಂದು ಪಾತ್ರೆನ ತೆಗೆದುಕೊಂಡು ಅದಕ್ಕೆ ನೋಡಿ ತೊಳೆದಿಟ್ಕೊಂಡಿರುವಂತಹ ಕಡಲೆಕಾಳು, ಹುಣಸೆ ಹುಳಿ ಕಿವುಚಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನ ಕೂಡ ನಾವು ತೊಳಿಬೇಕಾಗತ್ತೆ, ಯಾಕಂದರೆ ಸಣ್ಣ ಈರುಳ್ಳಿ ಇದರಲ್ಲಿ ಮಣ್ಣಿರುತ್ತೆ, ಅದರಿಂದಾಗಿ ತೊಳೆದು ಹಾಕೋಣ. ನೋಡಿ, ತಳದಲ್ಲಿ ಗಲೀಜು ಮಣ್ಣಿರೋದು, ಸಣ್ಣ ಮಣ್ಣು. ಈಗ ನಾವು ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆನೆಲ್ಲ ಅದರ ಜೊತೆಗೆ ಸೇರಿಸ್ಬಿಡೋಣ. ಈಗ ನಾವು ಈ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೊಳ್ಳೋಣ. ಇದು ಬೇಗನೆ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ತೆಳ್ಳಗನೆ ಇರಬೇಕು ನೀರು. ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಕಾಳು ನಾವು ನೆನೆಸಿರೋದಿಲ್ಲ, ಅದರಿಂದಾಗಿ ಅದು ಬೆಂದ ತಕ್ಷಣ ಮಸಾಲೆ ಎಲ್ಲ ಗಟ್ಟಿ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಬೇಕಾಗತ್ತೆ. ಸಾಕಷ್ಟು ನೀರು. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಸ್ಟವನ್ನು ಹಚ್ಚಿ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕುದಿ ಬಂದ ಮೇಲೆ ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಅಷ್ಟೇ ಕುದಿಸ್ಬೇಕಾಗಿರೋದು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಹುಕ್ಕೋಗದಿರ ನೋಡ್ಕೋಬೇಕಾಗತ್ತೆ. ಇನ್ನೇನು ಆಯಿತು ಫ್ರೆಂಡ್ಸ್, ಇನ್ನು ಒಂದು ನಿಮಿಷದಲ್ಲಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ನೋಡಿ, ಗಟ್ಟಿ ಬಂದಿದೆ ಸಾಂಬಾರು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಏನು ಘಮ ಬರ್ತಾಯಿದೆ ಅಂತಂದರೆ ನಾವು ಒಂದು ಐದಾರು ಮನೆ ಆಚೆಗೆ ಬರುತ್ತೆ ಸ್ಮೆಲ್ಲು, ಅಷ್ಟು ಚೆನ್ನಾಗಿ ಬರುತ್ತೆ. ತಿನ್ನಕ್ಕಂತೂ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ.
ನೀವು ಕಾಳು ಹೆಚ್ಚಾಗಿ ತಿನ್ನೋರಿದ್ದರೆ ಕಾಳು ಜಾಸ್ತಿ ಹುರಿದು ಹಾಕ್ಕೋಬೋದು. ರುಬ್ಬಕ್ಕೆ ಮಾತ್ರ ಸ್ವಲ್ಪ ಮಟ್ಟಿಗೆ ಮಾತ್ರನೇ ಹಾಕ್ಕೋಬೇಕು, ಯಾಕಂದರೆ ತುಂಬಾ ಗಟ್ಟಿ ಬಂದ್ಬಿಡುತ್ತೆ. ಇದು ಗಟ್ಟಿ ಇರಬಾರ್ದು ಸಾಂಬಾರು, ಈ ರೀತಿ ತೆಳ್ಳಗಿದ್ರೇ ಸಾಂಬಾರು ಚೆಂದ ಇದು ತಿನ್ನೋಕ್ಕೆ, ಅಷ್ಟು ರುಚಿಯಾಗಿರುತ್ತೆ. ಮುದ್ದೆಗಂತೂ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಹಳ್ಳಿ ಕಡೆ ತರಕಾರಿ ಸಿಗಲಿಲ್ಲ ಅಂತಂದರೆ ಬರೀ ಇಂಥ ಸಾಂಬಾರುಗಳೇ ಫ್ರೆಂಡ್ಸ್ ಮಾಡೋದು. ಹಳ್ಳಿ ಕಡೆ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಮುದ್ದೆಗೂ ಅನ್ನಕ್ಕೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದು ಒಂದು ಹದಿನೈದು ಜನ ಬೇಕಂದರೂ ಕೂಡ ತಿನ್ಬೋದು, ಹತ್ತು ಜನದ ಮೇಲೇ ಫ್ರೆಂಡ್ಸ್ ತಿನ್ಬೋದು ಆರಾಮಾಗಿ. ಹದಿನೈದು ಜನ ಮುದ್ದೆಗೆ ತಿನ್ಬೋದು. Thank you friends.